ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೆಂಬಲ ಇರಲಿ. ಎಸ್, ನಮ್ಮ Suddi Tv ಅದರ ಪುನರಾರಂಭಕ್ಕೆ ಈ ನನ್ನ ಯತ್ನ ಏನಿದೆ, ಆ ಯತ್ನ ನಡೀತಾನೆ ಇದೆ. ಆಫೀಸ್ ಮಾಡಿದ್ದೀನಿ, ಸ್ಟುಡಿಯೋ ಕೆಲಸ ಪ್ರಾರಂಭ ಆಗುತ್ತೆ. ಎಸ್, ಸ್ವತಂತ್ರ ಪತ್ರಿಕೋದ್ಯಮ ಉಳಿಬೇಕು ಅಂಥೇಳಿ ಎಲ್ಲ ಕಡೆಯ ಒತ್ತಡ, ರಾಜಕೀಯ ಒತ್ತಡ, ನನ್ನ ಮೇಲಿನ ಬೇರೆ ಬೇರೆ ರೀತಿಯ ದಾಳಿಗಳು ಎಲ್ಲದರ ನಡುವೆ ಮತ್ತೆ ಎದ್ದು ನಿಲ್ಲುವುದಕ್ಕೆ ಹೊರಟಿದ್ದೇನೆ. ಅದಕ್ಕೆ ತಮ್ಮ ಕೃಪಾಶೀರ್ವಾದ, ತಮ್ಮ ಬೆಂಬಲ ಇರಲಿ. ಅದೇ ನನಗೆ ಶಕ್ತಿ. ಇದುವರೆಗೆ ತಮ್ಮ ಪ್ರೀತಿ ಬೆಂಬಲದ ಶಕ್ತಿ ನನ್ನನ್ನು ಉಳಿಸಿದೆ, ಅದಕ್ಕಾಗಿ ನಾನು ಕೃತಜ್ಞನಾಗಿದ್ದೇನೆ. ಹಾಗೆಯೇ ನೀವು ನನ್ನ ಜೊತೆಗೆ ನಿಲ್ತೀರಿ, ನನ್ನ ಕೈ ಹಿಡಿದು ಮುನ್ನಡೆಸ್ತೀರಿ ಅನ್ನುವ ನಂಬಿಕೆ ನನಗಿದೆ. ಆ ನಂಬಿಕೆ ಎಂದೂ ಕೂಡ ಹುಸಿಯಾಗಲ್ಲ ಅನ್ನೋದು ನನಗೆ ಗೊತ್ತು. ಎಸ್, ಇವತ್ತು ಈಗ ಕಾಂಗ್ರೆಸ್ ರಾಜಕಾರಣದ ಬಗ್ಗೆ ಮಾತನಾಡೋಣ. ಅಧಿಕಾರದಲ್ಲಿರುವ ಕಾಂಗ್ರೆಸ್ ಪಕ್ಷ ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳನ್ನು ನೋಡಿದರೆ, ಗಮನಿಸಿದರೆ, ಸೊ ಕಾಂಗ್ರೆಸ್ ಪಕ್ಷದ ಒಳಗಡೆ ಎಲ್ಲವೂ ಸರಿ ಇಲ್ಲ ಅಂತ ಅನಿಸುತ್ತೆ. ಸೊ ಅಭಿವೃದ್ಧಿಯ ಬಗ್ಗೆ ಚರ್ಚೆ ನಡಿಬೇಕಾಗಿತ್ತು, ಆ ಚರ್ಚೆನೇ ನಡೀತಾ ಇಲ್ಲ ಮಾಧ್ಯಮಗಳಲ್ಲಿ. ಸೊ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಿದೆ, ಏನು ಮಾಡ್ತಾ ಇಲ್ಲ ಅನ್ನುವ ಚರ್ಚೆ ನಡಿಬೇಕಾಗಿತ್ತು. ಅದ್ರ ಜೊತೆಗೆ ಗ್ಯಾರಂಟಿ ಯೋಜನೆಗಳೇನಿವೆ, ಆ ಯೋಜನೆಗಳನ್ನು ಶ್ಲಾಘಿಸುವಂಥ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ನಡೀತಾ ಇದೆ. ಅದ್ರ ಬಗ್ಗೆ ಕೂಡ ಮಾಧ್ಯಮದಲ್ಲಿ ಚರ್ಚೆ ನಡೀತಾ ಇಲ್ಲ. ಮಾಧ್ಯಮದಲ್ಲಿ ಚರ್ಚೆ ನಡೀತಿರೋದು ಒಂದೇನೆ, ಡಿ ಕೆ ಶಿವಕುಮಾರ್ ವರ್ಸಸ್ ಸಿದ್ದರಾಮಯ್ಯ. ಹಾಗಿದ್ರೆ ಇವ್ರ ನಡುವೆ ಬಹಳ ಗಂಭೀರವಾದ ಸಮಸ್ಯೆ ಇದೆಯಾ? ಇವರಿಬ್ಬರು ಪರಸ್ಪರ ಕಾಲು ಎಳಿತಾ ಇದ್ದಾರ? ಸಿದ್ದರಾಮಯ್ಯ ಅವರ ಬೆಂಬಲದಲ್ಲಿರುವ, ಬೆಂಬಲಿಸುವ ಕೆಲವು ನಾಯಕರ ವರ್ತನೆಗಳು ಏನಿವೆ, ಅದರ ಮೂಲುದ್ದೇಶ ಏನು? ಈ ಎಲ್ಲ ಪ್ರಶ್ನೆಗಳಿಗೆ, ಇದಕ್ಕೂ ಸೇರಿದಂತೆ ಇರುವ ಇನ್ನೂ ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳೋದಕ್ಕೆ ನಾವು ಯತ್ನ ಮಾಡೋಣ. ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ದಲಿತ ನಾಯಕರುಗಳು, ಹಿಂದುಳಿದ ವರ್ಗದ ನಾಯಕರು, you may say Ahinda ನಾಯಕರು, ಸಚಿವರುಗಳು ದೆಹಲಿ ಪ್ರಯಾಣವನ್ನು ಮಾಡ್ತಿದ್ದಾರೆ, ಕಾಂಗ್ರೆಸ್ ವರಿಷ್ಠರನ್ನು ಭೇಟಿ ಮಾಡ್ತಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯ ಮಾತುಗಳನ್ನು ಆಡ್ತಾ ಇದ್ದಾರೆ.
ಈ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ. ಸತೀಶ್ ಜಾರಕಿಹೊಳಿಯವರು, ಡಾಕ್ಟರ್ ಪರಮೇಶ್ವರಪ್ಪ ಪರಮೇಶ್ವರ್ ಅವರು, ಮಹಾದೇವಪ್ಪ ಅವರು, ಈ ಈ ಎಲ್ಲ ಸಚಿವರುಗಳು ಬಹಳ ಸ್ಪಷ್ಟವಾಗಿ ಇವರ ಒಂದು ಭಿನ್ನ ಅಭಿಪ್ರಾಯ ಏನಿದೆ ಅಂದರೆ, ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯನವರ ನಾಯಕತ್ವ ಬೇಕು. ಅವರು ಚುನಾವಣೆ ಏನಿದೆ, ಚುನಾವಣೆ ಬಂದರೂ ಅವರ ನಾಯಕತ್ವ ಇರಬೇಕು. ಐದು ವರ್ಷಗಳನ್ನು ಸಿದ್ದರಾಮಯ್ಯ ಪೂರೈಸಬೇಕು. ಸ ಮಿನಿಮಮ್ ಎಜೆಂಡಾ ಅನ್ಸುತ್ತೆ. ಇದಕ್ಕೆ ಸಂಬಂಧಪಟ್ಟ ಇನ್ನೂ ಕೆಲವು ವಿಚಾರಗಳಿವೆ. ಸೊ ಈ ಮಾತುಗಳನ್ನು ಆಡುತ್ತಿರುವುದು ಯಾಕೆ? ಯಾಕೆ ನಾಯಕತ್ವದ ಬದಲಾವಣೆಯ ಪ್ರಶ್ನೆ ಆಗಾಗ ಬರ್ತಾ ಇದೆ? ಕಾಂಗ್ರೆಸ್ ಹೈಕಮಾಂಡ್ ಏನಿದೆ ಅದರ ವರ್ತನೆ ಏನು? ಸೊ ಬಹಳ ಸ್ಪಷ್ಟವಾಗಿದ್ರೆ ಅಧಿಕಾರ ಹಂಚಿಕೆಯ ಸೂತ್ರ ಅನ್ನೋದು ಇತ್ತ, ಆ ಸೂತ್ರವನ್ನು ಜಾರಿಗೊಳಿಸುವ ಒಂದು ಕಾಲ ಬಂದಿದೆಯಾ ಅಂತ. ಸೊ ಸಿದ್ದರಾಮಯ್ಯ ಅವರ ಬೆಂಬಲಿಗರು ಹೆಚ್ಚು ಹೆಚ್ಚು ಅಗ್ರೆಸಿವ್ ಆಗ್ತಾ ಇದ್ದಂತೆ ಕಾಣುತ್ತೆ ನನಗೆ. ಆದರೆ ನಾನು ಇವತ್ತು ಚರ್ಚೆ ಮಾಡಬೇಕಾದ್ರೆ ಮಾಡ್ತಾ ಇರೋದು ಡಿ ಕೆ ಶಿವಕುಮಾರ್ ಅವರ ಬಗ್ಗೆ. ಡಿ ಕೆ ಶಿವಕುಮಾರ್ ಅವರ ರಾಜಕಾರಣದಲ್ಲಿ ಇದು ಬಹಳ ಮಹತ್ವದ ಕಾಲಘಟ್ಟ. ಸೊ ಅವರ ಮುಖ್ಯಮಂತ್ರಿ ಆಗುವ ಕನಸಿದೆ ಅವರಿಗೆ, ಅನುಮಾನ ಬೇಕಾಗಿಲ್ಲ. ಸೊ ಈ ಒಂದು ಅವಧಿಯಲ್ಲಿನೇ ಈ ಅಧಿಕಾರ ಹಂಚಿಕೆಯ ಸೂತ್ರ ಇದ್ದರೆ ಅದರ ಪ್ರಕಾರ ಎರಡು ವರ್ಷ ವರ್ಷ ತಾವು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಆಸೆ ಅವರಿಗಿದ್ದಂತೆ ಕಾಣ್ತಾ ಇದೆ, ಅನುಮಾನ ಇಲ್ಲ. ಆದರೆ ಅವರು ತಮ್ಮ ಈ ಆಸೆಯನ್ನ, ಕನಸನ್ನ ಈಡೇರಿಸಿಕೊಳ್ಳುವುದಕ್ಕೆ ಅವರು ಕಾಂಗ್ರೆಸ್ ಹೈಕಮಾಂಡನ್ನು ನೆಚ್ಚಿಕೊಂಡಿದ್ದಾರೆ. ಯಾಕೆಂದರೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷ ಏನಿದೆ, ಶಾಸಕಾಂಗ ಪಕ್ಷದಲ್ಲಿ ಸಿದ್ದರಾಮಯ್ಯನವರ ಬೆಂಬಲಿಗರು ಅತಿ ಹೆಚ್ಚು ಜನ ಇದ್ದಂತೆ ಕಾಣ್ತಾರೆ. ಆ ಕಾರಣಕ್ಕಾಗಿ ಶಾಸಕರ ಅಭಿಪ್ರಾಯವನ್ನ ಪಡೆದು ಯು ಸಿ ಅವರನ್ನು ಬದಲಾವಣೆ ಮಾಡುವುದು, ಸಿದ್ದರಾಮಯ್ಯನವ್ರನ್ನ ಬದಲೇ ಮಾಡು ಬದಲಾವಣೆ ಮಾಡೋದು ಅಷ್ಟು ಸುಲಭ ಅಲ್ಲ. ಆ ವಾತಾವರಣ ಸೃಷ್ಟಿಯಾಗ್ತದೆ. ಅಂಥ ಒಂದು ಒತ್ತಡವನ್ನು ಹೇರುವ ಯತ್ನದಲ್ಲಿ ಸೊ ಅಹಿಂದ ಸಚಿವರುಗಳಿದ್ದಂತೆ ಕಾಣುತ್ತೆ. ರಾಜಣ್ಣವರಾಗಲಿ, ಸೊ ಜಾರಕಿಹೊಳಿಯವರಾಗಲಿ, ಅವರ ವರ್ತನೆ ಬಹಳ ಸ್ಪಷ್ಟ. ಅವರು ಯಾವ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿ ಬದಲಾವಣೆಯನ್ನು ಅವರು ಒಪ್ಪಲ್ಲ. ಆ ಕಾರಣಕ್ಕಾಗಿ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ನಡೆಯಕೂಡದು ಅನ್ನುವ ಕಾರಣಕ್ಕಾಗಿ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯ ಒತ್ತಡವನ್ನು ಹೇರ್ತಾ ಇದ್ದಾರೆ. ಒಂದು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಇದು ಯಾವುದೇ ಈ ಹಿಂದುಳಿದ ವರ್ಗದ ದಲಿತ ಸಚಿವರುಗಳಿಗೆ ಅವರಿಗೆ ಇವರಿಗೆ ದೊರಕಿದರೆ ಆಗ ಡಿ ಕೆ ಹೆಚ್ಚು ದುರ್ಬಲರಾಗ್ತಾರೆ, ಇವರು ಪ್ರಬಲರಾಗ್ತಾರೆ. ಆದ್ದರಿಂದ ಡಿ ಕೆ ಶಿವಕುಮಾರ್ ಅವರನ್ನು ದುರ್ಬಲಗೊಳಿಸುವುದು ಮತ್ತು ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ದೂರದಲ್ಲಿ ಇಡುವುದೇನಿದೆ ಅದು ಇಡೀ ಈ ಒಂದು ಎಲ್ಲ ಘಟನಾವಳಿಗಳ ಮುಖ್ಯ ಕೇಂದ್ರ ಅಂತ ನನಗೆ ಅನಿಸುತ್ತೆ. ಸಿದ್ದರಾಮಯ್ಯನವರ ಬೆಂಬಲಿಗರು ಸಿದ್ ಅವರು ಬಹಳ ಸ್ಪಷ್ಟವಾಗಿ ಒಂದು, ಡಿ ಕೆ ಶಿವಕುಮಾರ ಯಾವ ಕಾಲಕ್ಕೂ ಅಂದರೆ ಈ ಟರ್ಮ್ನಲ್ಲಿ ಮುಖ್ಯಮಂತ್ರಿ ಆಗಬಾರದು ಅಂತ ಅಡ್ಡಗಾಲು ಹಾಕುವ ಕೆಲಸದಲ್ಲಿ ನಿರತರಾಗಿದ್ದಾರೆ. ಇವರು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗ್ತಾರೆ ಅನ್ನೋದು ಒಂದು. ಸೊ ಇದರ ಹಿಂದೆ ಸಿದ್ದರಾಮಯ್ಯ ಇರಬಹುದೇ ಇರ ಇಲ್ಲವೇ, ಇದೆಲ್ಲ ಕೂಡ ಚರ್ಚೆ ಮಾಡಬೇಕಾದ ವಿಚಾರ. ಅದಕ್ಕೆ ಬಹಳ ಸ್ಪಷ್ಟವಾಗಿ ಹೇಳೋಕ್ಕಾಗಲ್ಲ. ಅಂದರೆ ಸಿದ್ದರಾಮಯ್ಯನವರು ಇವರ ಬೆಂಬಲ ಕೊಟ್ಟು ಅವರ ಬೆಂಬಲದಿಂದಲೇ ಈ ಸಚಿವರು ಹೀಗೆ ಮಾಡ್ತಿದ್ದಾರೆಯೇ ಅಲ್ವಾ? ಸೊ ಅದನ್ನು ಹೇಳಿದರೆ ಸಾಕ್ಷ್ಯಾಧಾರಗಳೇನೆಂದರೆ ಸಾಕ್ಷ್ಯಾಧಾರಗಳು ಸಿಗದೇ ಇರ್ಬೋದು. ಆದರೆ ಈ ಎಲ್ಲ ಬೆಳವಣಿಗೆಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಗೊತ್ತಿರುವುದರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. That is thing. ಈ come to the D K Shivakumar. ನನಗೆ ಈಗಿರುವ ಪ್ರಶ್ನೆ ಅಂದರೆ, ಡಿ ಕೆ ಶಿವಕುಮಾರ್ ಹೆಚ್ಚು ಪ್ರಬುದ್ಧ ರಾಜಕಾರಣಿ ಹಾಗೆ ವರ್ತಿಸ್ತಿದ್ದಾರೆ. ಅವರ ಇಡೀ ವ್ಯಕ್ತಿತ್ವದಲ್ಲಿ ಆ ಮೊದಲಿದ್ದ ಅಗ್ರೆಸಿವ್ನೆಸ್ ಇದೆಯಲ್ಲ, ಆಕ್ರಮಣಶಾಲಿ ಆಕ್ರಮಣಕಾರಿ ಮನಸ್ಥಿತಿ, ಅದು ಕಾಣ್ತಾ ಇಲ್ಲ ಈಗ. ಅವರು ತಮ್ಮ ಮಾತು, ಕೃತಿ ಹಾಗೂ ವ್ಯವಹಾರದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ತಂದುಕೊಂಡಿದ್ದಾರೆ. ಅವರು ನೇರವಾಗಿ ಅವರು ಏನನ್ನೂ ಕೂಡ ಹೇಳ್ತಾ ಇಲ್ಲ, ಅಥವಾ ಈ ಸ್ಥಿತಿ ಉಲ್ಬಣಗೊಳ್ಳುವಂಥ ಯಾವುದೇ ವರ್ತನೆ ಅವರಲ್ಲಿ ಕಾಣ್ತಾ ಇಲ್ಲ. ಅವರು ಬಹಳ ಸ್ಪಷ್ಟವಾಗಿ ರಾಷ್ಟ್ರೀಯ ಸುದ್ದಿವಾಹಿನಿಗೆ ಒಂದು ಕೊಟ್ಟ ಸಂದರ್ಶನದಲ್ಲಿ ಅವರು ಈ ಅಧಿಕಾರ ಹಂಚಿಕೆಯ ಬಗ್ಗೆ ಒಂದು ಮಾತನಾಡಿದರು. ಅದಾದ ಮೇಲೆ ಎಲ್ಲ ಬೆಳವಣಿಗೆಗಳು ಆಗ್ತಾ ಹೋದವು. ತಿಂಗಳು ಕಳೆದಾಗ ಅದು ಇನ್ನೂ ಇನ್ನೂ ಜಾಸ್ತಿ ಆಗ್ತಾ ಆಗ್ತಾ ಹೋಯಿತು. ಸೊ ಈ ಸಂದರ್ಭದಲ್ಲಿ ಇಡೀ ಅವರ ವರ್ತನೆ ಯಾವ ರೀತಿ ಇದೆ, ನಾನು ಇನ್ನೂ ಈ ಹಿಂದೆ ಒಂದೆರಡು ಮೂರು ಸ ಸಂದರ್ಭಗಳಲ್ಲಿ ವಿಶ್ಲೇಷಣೆ ಹೇಳಿದ್ದೀನಿ. ಸೊ ಡಿ ಕೆ ಶಿವಕುಮಾರ್ ಅವರಿಗೆ ಅನ್ನಿಸಿರುವುದು, ಸಿ ಸಿದ್ದರಾಮಯ್ಯನವರ ಬೆಂಬಲದಿಂದ ಮಾತ್ರ ನಾನು ಮುಖ್ಯಮಂತ್ರಿ ಆಗುವುದು ಸಾಧ್ಯ. ಅವರಿಗಾಗಿರೋ ಜ್ಞಾನೋದಯ ನಂಬರ್ ಒನ್. ಸಿದ್ದರಾಮಯ್ಯನವರ ಬೆಂಬಲ ಪಡೆಯಬೇಕು ಅಂದರೆ ಅದಕ್ಕೆ ಏನು ಮಾಡಬೇಕು ಅಂದರೆ ಇಡೀ ಪರಿಸ್ಥಿತಿ ಹದಗೆಡದಂತೆ ನೋಡ್ಕೋಬೇಕು ಮತ್ತು ಸಿದ್ದರಾಮಯ್ಯನವರ ಬೆಂಬಲಿಗ ಸಚಿವರನ್ನು ನೇರವಾಗಿ ಟಾರ್ಗೆಟ್ ಮಾಡಿಕೊಡೋದು. ಈ it looks A strategy ಅಂತ. ಸೊ ಇಂಥ ಒಂದು ಸ್ಟ್ರಾಟಜಿಯನ್ನು ಡಿ ಕೆ ಶಿವಕುಮಾರ್ ಅವರು ಈಗ ಅನುಸರಿಸಿದಂತೆ ಕಾಣ್ತಾರೆ. ಇದು ನನಗೆ ಅನಿಸೋದಕ್ಕೆ ಬಹಳ ಮುಖ್ಯವಾದ ಕಾರಣ ಇವತ್ತು ಅವರು ಆಡಿರುವ ಮಾತು. ಕಾಂಗ್ರೆಸ್ ರಾಜಕಾರಣದ ದೃಷ್ಟಿಯಿಂದ, ಮುಂದಿನ ಬೆಳವಣಿಗೆಯ ದೃಷ್ಟಿಯಿಂದ, ಸೊ ಡಿ ಕೆ ಶಿವಕುಮಾರ್ ಅವರ ಮೂವ್ ಏನಿದೆ ಅದರ ದೃಷ್ಟಿಯಿಂದ ಇದು ಬಹಳ ಮಹತ್ವದ್ದು ಅಂತ ನನಗೆ ಅನಿಸುತ್ತೆ. ಏನಂದ್ರು ಅವರು, ಇವತ್ತು ಡಿ ಕೆ ಶಿವಕುಮಾರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದು, ಸಿದ್ದರಾಮಯ್ಯನವರು ನಮ್ಮ ನಾಯಕರು, ನಮಗೆ ಮುಂಬರುವ ಚುನಾವಣೆಯಲ್ಲೂ ಕೂಡ ಅವರ ನಾಯಕತ್ವ ಬೇಕು. ಅಂದರೆ ಸಿದ್ದರಾಮಯ್ಯನವರು ಕೇವಲ ಅಹಿಂದ ನಾಯಕರುಗಳಿಗೋ ಬೆಂಬಲಿಗರಿಗೋ ಮಾತ್ರ ಸೇರಿದವರಲ್ಲ ಅನ್ನುವ ಒಂದು ಮೆಸೇಜನ್ನು ಬಹಳ ಸಿಸ್ಟಮೆಟಿಕ್ ಆಗಿ ಡಿ ಕೆ ಶಿವಕುಮಾರ್ ಕೊಟ್ಟಂತೆ ಕಾಣುತ್ತೆ. ಅಂದರೆ ಯಾರು ಸಿದ್ದರಾಮಯ್ಯನವರ ಬೆಂಬಲಿಗರು ಅಂತ ಹೇಳಲಾಗುತ್ತಿರುವ ಸಚಿವರುಗಳಿದ್ದಾರೆ, ಬ್ಯಾಕ್ವರ್ಡ್ ಕ್ಲಾಸ್ ಸಚಿವರುಗಳು, ದಲಿತ ಸಚಿವರುಗಳು, ಅವರನ್ನು ಆ ಸಚಿವರನ್ನ ಕೌಂಟರ್ ಮಾಡುವುದಕ್ಕೆ ಅವರು ಈ ಮಾತನ್ನು ಹೇಳಿದಂತೆ ಕಾಣುತ್ತೆ. ಇದು ಬಹಳ ಚಾಣಾಕ್ಷ ನಡೆ ಅಂತ ನನಗೆ ಅನ್ಸುತ್ತೆ. I believe that as a political analyst I believe ಇದು ಬಹಳ ಚಾಣಕ್ಯ ನಡೆ. ಅಂದರೆ ಸಿದ್ದರಾಮಯ್ಯನವರಿಗೂ ಬೇಸರ ಆಗ್ಕೂಡದು, ಅದರಂತೆ ಯು ಸಿ that ಅವರ ಬೆಂಬಲಿಗ ಸಚಿವರಿಗೆ ಏನು ಮೆಸೇಜ್ ಕೊಡಬೇಕೋ ಆ ಮೆಸೇಜನ್ನು ಕೊಡಬೇಕು. ಸೊ ಈಗ ಕೆಲವು ವರ್ಷಗಳ ಹಿಂದೆ ನೋಡಿದರೆ ಡಿ ಕೆ ಶಿವಕುಮಾರ್ ಈ ರೀತಿ ಇರಲಿಲ್ಲ. ಅವರು ಅವರು ಯು ಸಿ ಏನು ಹೇಳಬೇಕೋ ಹೇಳಬಾರ್ದೋ ಹೇಳ್ಬಿಡ್ತಿದ್ರು, ಯಾವುದೋ ಮನಸ್ಸಲ್ಲಿ ಇಟ್ಕೊತಿರ್ಲಿಲ್ಲ. But now I think is planning. ಈ ಪ್ಲ್ಯಾನಿಂಗಿಗೆ ಅವರು ಆಗಿರುವ ಜ್ಞಾನೋದಯ ಏನು ಅಂತಂದರೆ, ತಮ್ಮ ಮುಖ್ಯಮಂತ್ರಿ ಆಗುವ ಕನಸು ಈಡೇರಬೇಕು ಅಂದರೆ ಅದಕ್ಕೆ ಅದು ಅದನ್ನು ಮಾಡಬೇಕಾದವರು ಕಾಂಗ್ರೆಸ್ ಹೈಕಮಾಂಡ್. ಹೈಕಮಾಂಡನ್ನು ಬಿಟ್ಟು ಬೇರೆ ಯಾರೂ ಇಲ್ಲ. ಸೊ ಆದ್ದರಿಂದ ನನ್ನನ್ನು ಮುಖ್ಯಮಂತ್ರಿ ಮಾಡುವುದು ಹೈಕಮಾಂಡ್ ಜವಾಬ್ದಾರಿ ಅನ್ನುವ ರೀತಿ ಅವರ ವರ್ತನೆ ಇದ್ದಂತೆ ಕಾಣುತ್ತೆ. ಸೊ ಹೈಕಮಾಂಡ್ ಜವಾಬ್ದಾರಿ ಯಾಕೆ ಅಂತಂದರೆ ಕಾಂಗ್ರೆಸ್ ಪಕ್ಷಕ್ಕಾಗಿ ಡಿ ಕೆ ಶಿವಕುಮಾರ್ ಮಾಡಿದ್ದು, ಅದನ್ನು ನೀವು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಡಿ ಕೆ ಶಿವಕುಮಾರ್ ಒಬ್ಬ ಮಾಸ್ ಲೀಡರ್ ಆಗಿ ಹೊರಹೊಮ್ಮಿಲ್ಲ ಅನ್ನೋದು ನಿಜ, ಅನುಮಾನ ಬೇಕಾಗಲ್ಲ. ಸಿದ್ದರಾಮಯ್ಯ ಅಂತ ಅವರು ಮಾಸ್ ಲೀಡರ್ ಅಲ್ಲ, ಆದರೆ ಸಿದ್ದರಾಮಯ್ಯಗಿಂತ ಹೆಚ್ಚು ಸಂಘಟನೆ ಮಾಡುವ ಶಕ್ತಿ ಡಿ ಕೆ ಶಿವಕುಮಾರ್ಗಿದೆ, ಅದಕ್ಕೂ ಅನುಮಾನ ಪಡಬೇಕಾಗಿಲ್ಲ. ಸೊ ಅದ್ರ ಜೊತೆ ಕಾಂಗ್ರೆಸ್ ಪಕ್ಷ ಏನಿದೆ, ಕಾಂಗ್ರೆಸ್ ಪಕ್ಷ ಬೇರೆ ಬೇರೆ ರಾಜ್ಯಗಳ ಚುನಾವಣೆಗಳಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಶ್ರಮಿಸಿದ್ದಾರೆ. ಕಾಂಗ್ರೆಸ್ ಪಕ್ಷ ಕಷ್ಟದಲ್ಲಿದ್ದಾಗ ಅವರಿಗೆ ಸಂಪನ್ಮೂಲವನ್ನು ಪಕ್ಷಕ್ಕೆ ಒದಗಿಸಿದವರು, ಅದರಲ್ಲೂ ಯಾವುದೇ ಅನುಮಾನ ಬೇಕಾಗಿಲ್ಲ. ಸೊ ಆ ಕಾರಣಕ್ಕಾಗಿ ಅವರು ಅದಕ್ಕೆ ರಿವಾರ್ಡನ್ನು ಕೇಳ್ತಾರೆ. ನಾನು ಪಕ್ಷಕ್ಕಾಗಿ ಇಷ್ಟು ಮಾಡಿದ್ದೇನೆ, ನನಗೆ ಬೇಕಿದು ಮುಖ್ಯಮಂತ್ರಿ ಸ್ಥಾನ, ಆದರೆ ಇದೇ ಟರ್ಮ್ನಲ್ಲಿ ಸಿಗುತ್ತಾ ಅನ್ನೋದು ಅನುಮಾನ. I still believe still believe ಈ ಸಿಚುವೇಶನ್ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಮುಖ್ಯಮಂತ್ರಿಗಳನ್ನು ಬದಲಾಯಿಸುವ ಸ್ಥಿತಿಯಲ್ಲಿಲ್ಲ. ಹಾಗಿದ್ರೆ ಯಾವಾಗ ಡಿ ಕೆ ಶಿವಕುಮಾರ್ ಸರದಿ ಬರಬಹುದು ಅಂತ, ಅದು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದರೆ ಮಾತ್ರ. ಈ ಗೆಲ್ಲುವ ಅವಕಾಶ ಕಾಂಗ್ರೆಸ್ಸಿಗೆ ಇದ್ದೇ ಇದೆ. ಯಾಕಂದರೆ ಬಿ ಜೆ ಪಿ ಸಂಪೂರ್ಣವಾಗಿ ಸಿ ಆಂತರಿಕ ಜಗಳಗಳಿಂದ ಅದು ದುರ್ಬಲವಾಗಿದೆ. ಇಂಥ ಸ್ಥಿತಿಯಲ್ಲಿ ಕಾಂಗ್ರೆಸ್ಸಿಗೆ ಚಾನ್ಸಸ್ ಇದೆ. ಆದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕಾದರೂ ಕೂಡ ಸೊ ಸಿದ್ದರಾಮಯ್ಯನವರು ಆ್ಯಕ್ಟಿವ್ ಆಗಿರಬೇಕು, ಸಿದ್ದರಾಮಯ್ಯನವ್ರ ಬೆಂಬಲ ಬೇಕು. ಸಿದ್ದರಾಮಯ್ಯ ನವರೇ ಆಗ ಡಿ ಕೆ ಶಿವಕುಮಾರ್ ಅವರ ಹೆಸರನ್ನು ಪ್ರಸ್ತಾಪ ಮಾಡಿದರೆ ಆವಾಗ ಕಾಂಗ್ರೆಸ್ ಒಳಗಿನ ಆಂತರಿಕ ಸಮಸ್ಯೆ ಬಿಕ್ಕಟ್ಟುಗಳು ಸ್ವಲ್ಪ ಮಟ್ಟಿಗೆ ಬಗೆ ಹರಿಬಹುದು. ಆದರೆ ಅದಕ್ಕೆ ಈಗಾಗಲೇ ಉಳಿದ ಹಿಂದುಳಿದ ವರ್ಗ ವರ್ಗ ಬ್ಯಾಕ್ವರ್ಡ್ ಕ್ಲಾಸ್ ಸಚಿವರುಗಳೇನಿದ್ದಾರೆ ಅವರು ಇಡೀ ಬೆಳವಣಿಗೆಯನ್ನು ಇನ್ನೊಂದು ರೀತಿಯಲ್ಲಿ ನೋಡ್ತಾರೆ. ಅಂದರೆ ಹಿಂದುಳಿದ ವರ್ಗಗಳ ನಾಯಕತ್ವ ಮುಂದುವರಿಯೋದರ ಜೊತೆಗೆ ಮುಖ್ಯಮಂತ್ರಿ ಜಾಗವೂ ಕೂಡ, ಸ್ಥಾನವೂ ಕೂಡ ಹಿಂದುಳಿದ ವರ್ಗಕ್ಕೆ ಸೇರಿದವರಿಗೆ ಆಗಬೇಕು ಅಂತ. ಅದಕ್ಕೇ ಸತೀಶ್ ಜಾರಕಿಹೊಳಿ ಹಲವು ಸಂದರ್ಭದಲ್ಲಿ ಇಂಡೈರೆಕ್ಟ್ಲಿ ಹೇಳಿದ್ದಾರೆ ಇಂಡೈರೆಕ್ಟ್ಲಿ ಹೇಳಿದ್ದಾರೆ ಸೊ ನಾನು ಮುಖ್ಯಮಂತ್ರಿಗೆ ಯು ಸಿ ಸ್ಥಾನಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಯತ್ನ ಮಾಡ್ತೀನಿ ಅಂತ. ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ಕಾಂಗ್ರೆಸ್ ತಿರುಗಿ ಬಂದರೆ, ಅದನ್ನ ಈಗ ಹೇಳೋಕ್ಕಾಗಲ್ಲ, ತಿರುಗಿ ಬರುತ್ತೋ ಇಲ್ಲ ಗೊತ್ತಿಲ್ಲ, ತಿರುಗಿ ಬಂದರೆ ಆಗಲೂ ಕೂಡ ಸ ಡಿ ಕೆಗೆ ಭಾಳ ಸ್ಪಷ್ಟವಾಗಿ ಪೈಪೋಟಿ ಇರುತ್ತೆ. ಆವಾಗ ಕೂಡ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಅಭ್ಯರ್ಥಿ ಆಗದಿದ್ರೂ ಕೂಡ ಆ ಸಂದರ್ಭದಲ್ಲೂ ಕೂಡ ಅವರ ಬೆಂಬಲ ಭಾಳ ಮುಖ್ಯ ಆಗುತ್ತೆ. ಅವರು ಯಾರಿಗೆ ಬೆಂಬಲಿಸ್ತಾರೆ, ಇನ್ನೊಂದು ಮಾಡ್ತಾರೆ. ಅದರಿಂದ ಇಡೀ ಕಾಂಗ್ರೆಸ್ ರಾಜಕಾರಣ ಭಾಳ ಒಂದು ಡಿಫ್ರೆಂಟ್ ಮೋಡ್ಗೆ ಬಂದು ತಲುಪಿದೆ ಅಲ್ವಾ. ಇದನ್ನೆಲ್ಲ ಬಿಟ್ಟು ಅಭಿವೃದ್ಧಿ ಕಡೆ ಅವ್ರು ಮಾತನಾಡಬೇಕಾಗಿತ್ತು, ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕಾಗಿತ್ತು ಅನ್ನೋದು ನನ್ನ ನಂಬಿಕೆ. ಇಂಥ ಚರ್ಚೆ ನಡೆಯದಂತೆ ನೋಡ್ಕೋಬೇಕಾದ್ದು ಕಾ ಸಚಿವರುಗಳ ಜವಾಬ್ದಾರಿ. ಯಾಕಂದರೆ ಜನ ಇಂಥದ್ರಿಂದನೇ ರಿಜೆಕ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅದು ರಾಜಕೀಯ ಸೂಕ್ಷ್ಮತೆ. ಈ ರಾಜಕೀಯ ಸೂಕ್ಷ್ಮತೆ ಕಾಂಗ್ರೆಸ್ ಸಚಿವರುಗಳಿಗೆ ಇರಬೇಕಾಗಿತ್ತು, ಆದರೆ ಅದು ಕಾಡ್ತಾ ಇಲ್ಲ. ಪ್ರತಿದಿನ ನಮ್ಮ ಮಾಧ್ಯಮದವರು ಬಂದು ಗೂಟ ಹಿಡಿತಾರೆ, ರಿಯಾಕ್ಟ್ ಮಾಡ್ತಾರೆ, ಗೂಟ ಹಿಡಿತಾರೆ, ರಿಯಾಕ್ಟ್ ಮಾಡ್ತಾರೆ. ಅದು ಇಡೀ ಜನ ಯು ಸಿ ಕಾಂಗ್ರೆಸ್ಸನ್ನು ತಿರಸ್ಕರಿಸುವ ಹಂತಕ್ಕೆ ಹೋಗ್ಬಿಡುತ್ತೆ. ಅದೇನಿದ್ರು ಕೂಡ ಕೂತ್ಕೋಬೇಕು, ಬಗೆಹರಿಸ್ಕೋಬೇಕು. ಯು ಸಿ ಅಧಿಕಾರ ಹಂಚಿಕೆ ಆಗತ್ತಾ ಇಲ್ವಾ ಬಿಟ್ಟಿದ್ದು, ಅದಾದರೆ ರಸ್ತೆ ಜಗಳವಾಗಿ ಮಾಡಿಕೊಡೋದು. ಆದರೆ ಇದು ಕಾಂಗ್ರೆಸ್ ಬಹುದೊಡ್ಡ ದುರಂತ ಅಂದರೆ ಇಡೀ ಈ ಎಲ್ಲದೂ ಕೂಡ ಒಂದು ರಸ್ತೆಯ ಜಗಳವಾಗಿ ಅದನ್ನು ಬದಲಾಗ್ತಾ ಇದೆ. ಆದರೆ ಸ್ವಲ್ಪ ಬಾಯಿ ಮುಚ್ಕೊಂಡಿರ್ಬೇಕು. ಮಾಧ್ಯಮದವ್ರು ಕಂಡು ಕಂಡಾಗ ಪ್ರತಿಕ್ರಿಯೆ ನೀಡುವ ಈ ಚಟ ಇದೆಯಲ್ಲ, ಅದು ಕಾಂಗ್ರೆಸ್ಸನ್ನು ನಾಶಪಡಿಸುತ್ತೆ, ಅನುಮಾನ ಬೇಕಾಗಿಲ್ಲ. ಯಾಕೆಂದರೆ ಭಾಳಷ್ಟು ಜನರಿಗೆ ಯಾವುದಕ್ಕೆ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಮತ್ತು ಒಟ್ಟಾರೆಯಾಗಿ ಜನಸಮುದಾಯದ ಮೇಲೆ ಇದು ಯಾವ ಪರಿಣಾಮ ಬೀರುತ್ತೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿದ್ದಂತೆ ಕಾಣ್ತಾ ಇಲ್ಲ. This situation, let us wait and see. ಅದೇನೆ ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಹಾಯ ಮಾಡಿ. ಹೊಸ ಸ್ಟುಡಿಯೋ ಮಾಡ್ತಾಯಿದ್ದೀವಿ. ಆ ಸ್ಟುಡಿಯೋದಲ್ಲಿ ಕುಳಿತು ನಾನು ತಮ್ಮ ಜೊತೆ ಮಾತನಾಡ್ತೀನಿ. ಹಾಗೆಯೇ ಸಂದರ್ಶನಗಳನ್ನು ಮಾಡಬೇಕು, ಸಂದರ್ಶನಗಳನ್ನು ಕರಿಬೇಕು, ರಾಜಕಾರಣಿಗಳ ಜೊತೆ ಚರ್ಚೆ ಮಾಡಬೇಕು. ಹೀಗೆ ತುಂಬ ಒಂದು ಭಾಳ ಡಿಫ್ರೆಂಟ್ ಆದ ಒಂದು ಯೋಜನೆಯನ್ನು ರೂಪಿಸ್ಕೊಂಡಿದ್ದೀನಿ. ಯಾವತ್ತು ಯು ಸಿ that studio ಮುಗಿತೋ ಇಲ್ಲ ಗೊತ್ತಿಲ್ಲ, ಅದು ಸಂಪನ್ಮೂಲದ ಮೇಲೆ ಆಗಿದೆ. ಯು ಸಿ ಯಾರ್ಯಾರ ನನ್ನ ಆತ್ಮೀಯರು, ಸ್ನೇಹಿತರು, ಯು ಸಿ ಹಾಗೆಯೇ ತಮ್ಮಂಥ ಜನ ನನಗೆ ಮಾಡುವ ಸಹಾಯದ ಮೇಲೆ ಅದು ನಿಂತಿದೆ. ಅದರ ಆಧಾರದ ಮೇಲೆ ನಾನು ಸ್ಟುಡಿಯೋ ಕಟ್ತೀನಿ. ಸೊ ಜನ ಬೆಂಬಲ ಕಡಿಮೆ ಆದರೆ, ಇನ್ನೊಂದು ಆದರೆ ನನ್ನ ಸ್ಟುಡಿಯೋ ನಿರ್ಮಾಣ ಇನ್ನಷ್ಟು ಮುಂದಕ್ಕೆ ಹೋಗುತ್ತೆ. ಅಷ್ಟು ಮಾತ್ರ ಹೇಳಬಲ್ಲೆ. ಆದರೆ ಇಷ್ಟಿಲ್ಲ, I believe ನಾನು ಭಾಳ ಪಾಸಿಟಿವ್ ಆದ ಮನುಷ್ಯ ಕಣ್ರಿ. I am not negative man. ನಾನು ಎಲ್ಲವನ್ನು ಗುಣಾತ್ಮಕವಾಗಿ ನೋಡ್ತೀನಿ. ತಾವೆಲ್ಲ ನನಗೆ ಬೆಂಬಲಿಸ್ತೀರಿ ಅಂತ ನಂಬಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ. ನಮಸ್ಕಾರ.